ಸರ್ ನಮಸ್ಕಾರ.
ಹಾಂ ನಮಸ್ಕಾರ ಸರ್, ಹೇಳಿ ಸರ್.
ಸರ್, ಅದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
ಸರ್, ಗಾಡಿ ಹೆಸರು Swift sir, top end Z D I.
ಮಾಡಲು?
Sir, two thousand twelve ಮಾಡಲು.
ಓನರ್ ಎಷ್ಟಿದ್ದಾರೆ?
ಸರ್, ಓನರ್ ತರ್ಡ್ ಅದು.
ಸರ್, ಗಾಡಿ ಇಲ್ಲಿವರೆಗೆ ಎಷ್ಟು ರನ್ ಆಗಿದೆ?
ಸರ್, ಗಾಡಿ ಒಂದು ಲಕ್ಷ ಇಪ್ಪತ್ತ ಆರು ಸಾವಿರ ಸರ್.
ಟೈರ್ ಎಷ್ಟು ಪರ್ಸೆಂಟ್ ಇದಾವೆ?
ಸರ್, ಟೈರು ಒಂದು ಸಿಕ್ಸ್ಟಿ ಪರ್ಸೆಂಟ್ ಐತೆ ಸರ್.
ಗಾಡಿ ಕಂಡೀಷನ್ ಹೆಂಗಿದೆ?
ಸರ್, ಗಾಡಿ ಕಂಡೀಷನ್ ಎಲ್ಲ ಗುಡ್ ಐತೆ, ಪರವಾಗಿಲ್ಲ ಸರ್ ಎಲ್ಲ ಕಂಡೀಷನು.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರ್ ಇದಾವ?
ಹಾಂ ಸರ್, ಚೆನ್ನಾಗೈತೆ.
ಇನ್ಸೂರೆನ್ಸ್ ರನ್ನಿಂಗ್ ಇದೆ ಗಾಡಿದು?
ಹೌದು ಸರ್, ಇನ್ಸೂರೆನ್ಸ್ ಎಫ್ ಸಿ ಎಲ್ಲ ರನ್ನಿಂಗ್ ಐತೆ.
ಗಾಡಿ ಮೇಲೆ ಲೋನ್ ಏನಾರು ಐತಾ?
ಇಲ್ಲ ಸರ್, ಲೋನ್ ಲೋನ್ ಏನಿಲ್ಲ, ಎಲ್ಲ ಕ್ಲಿಯರೆನ್ಸ್ ಇರೋದು.
ಪೆಟ್ರೋಲ ಡೀಸೆಲ್ ಗಾಡಿದು?
Sir, diesel manual diesel.
ಏನು ಕೊಡುತ್ತೆ ಮೈಲೇಜು?
Sir, mileage ಹದಿನೆಂಟು ಹತ್ತೊಂಬತ್ತು ಕೊಡ್ತದೆ ಸರ್, ಹೈವೇ ಇಪ್ಪತ್ತು ಬರ್ತದೆ.
ಹೌದಾ?
ಹೌದು ಸರ್.
ಎಲ್ಲಿ ಗಾಡಿ Location?
ಸರ್, ಗಾಡಿ Location Kengeri Kambipura, Kengeri Rajeshwari hospital, Kambipura.
ಜಿಲ್ಲೆ ಗ- Bengaluru ಗ್ರಾಮಾಂತರನಾ?
ಹೌದು ಸರ್, Bengaluru.
ಏನು ಹೇಳ್ತೀರಿ ಗಾಡಿ ರೇಟು?
ಮೂರು ಲಕ್ಷ ತೊಂಬತ್ತು ಸಾವಿರ ಹೇಳ್ತಾ ಇದ್ದೀನಿ, ಹೆಚ್ಚು ಕಮ್ಮಿ ಆಗ್ತದೆ ಸರ್ ಅದು.
ಸರ್ ಸರ್ ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗುತ್ತೆ?
ಸರ್, ಫೈನಲ್ ಅಂದರೆ ತ್ರೀ ಸೆವೆಂಟಿ ಫೈವ್ ಹೇಳ್ತಾ ಇದ್ದೀನಿ ಸರ್.
ವಿಡಿಯೋ ಸಬ್ಮಿಟ್ ಮಾಡ್ತೀವಿ, ನಮ್ಮ ಚಾನಲ್ ಕಡೆಯಿಂದ ಬಂದರೆ ನೀವು ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಹಾಂ, ಓಕೆ ಓಕೆ ಸರ್, ಖಂಡಿತ sir.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತೊಗೋಬೇಕಂದ್ರೂ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ಪೇ ಏನು ಮಾಡೋಕ್ಕೆ ಹೋಗ್ಬೇಡ್ರಿ. ನೇರವಾಗಿ ಗಾಡಿ ಇರುವ ಜಾಗಕ್ಕೆ ಹೋಗಿ ಗಾಡಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ದರೆ ಮಾತ್ರ ಗಾಡಿ ತೊಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ನಾವು ಜವಾಬ್ದಾರಿ ಅಲ್ಲ. ಎಚ್ಚರಿಕೆ. ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.